ಒಂದು ಮೃದು ಧೋರಣೆ ಮತ್ತು ಏನೋ ಒಂದು ನಿರ್ಲಕ್ಷ್ಯ ತೋರಿರುವಂಥ ಈ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಕನ್ನಡ ವಿರೋಧಿತನಕ್ಕೆ ನಾವಿವತ್ತು ಧಿಕ್ಕಾರವನ್ನು ಕೂಗುವಂಥ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ದಿನ ಏನು ಈ ಕನ್ನಡ ಪರ ಸಂಘಟನೆಗಳು ಈ ತಾಲೂಕು BO ಕಚೇರಿ ಮುಂದೆ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಏಕಾಏಕಿ ಅಂಥದ್ದಲ್ಲ ಇದು. ಕಳೆದ 2 ವರ್ಷದ ಹಿಂದೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಖಾಸಗಿ ವಿದ್ಯಾಸಂಸ್ಥೆಗಳು ಕನ್ನಡ ವಿರೋಧಿತನೆಯಾಗಿ ನಡ್ಕೊಳ್ತಿದ್ದಾವೆ, ಅವುಗಳ ಶಾಲಾ ವಾಹನಗಳ ಮೇಲೆ ಇಂಗ್ಲಿಷನ್ನು ರಾರಾಜಿಸುವ ರೀತಿಯಲ್ಲಿ ಪ್ರತಿದಿನ ಸಾರ್ವಜನಿಕ ಸ್ಥಳಗಳಲ್ಲಿ ಇಂಗ್ಲಿಷನ್ನು ಮೆರವಣಿಗೆ ಮಾಡುವ ರೀತಿಯಲ್ಲಿ ಬಹು ದೊಡ್ಡ ಅಕ್ಷರಗಳಲ್ಲಿ ವಾಹನಗಳ ಮೇಲೆ ಬರೆಸಿ ಓಡಾಡಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಇದೆ. ಅದನ್ನು ನಿಯಂತ್ರಿಸಬೇಕು ಅಂತಂದೇಳಿ ನಾವು ಮನವಿ ಕೊಟ್ಟಿದ್ರು ಕೂಡ ಇದುವರೆಗೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಇವತ್ತಿನ ದಿನ ನಾವು ಈ BO ನಮ್ಮ ಶ್ರೀಯುತ KS Suresh ಅವರ ಒಂದು ಕನ್ನಡ ವಿರೋಧಿತನವನ್ನು ಖಂಡಿಸಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆತ್ಮೀಯರೇ, ನಮ್ಮ ರಾಜ್ಯ ಸರ್ಕಾರಗಳು ಅಂತೇಳಿ ಕಾನೂನುಗಳನ್ನು ಕೂಡ ಜಾರಿ ಮಾಡಿದ್ದಾರೆ. ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ 60%ರಷ್ಟು ಪ್ರಮಾಣದಲ್ಲಿ ಪ್ರಥಮ ಆದ್ಯತೆಯಲ್ಲಿ ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ನಿಯಮ ಇದೆ. ಆದರೆ ಇವತ್ತಿಗೂ ಕೂಡ ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಂತಹ ಒಂದು ನಮ್ಮ ಕನ್ನಡದ ನೆಲದಲ್ಲಿ ಕನ್ನಡ ಭಾಷಾ ಅಭಿವೃದ್ಧಿಗಾಗಿ, ಕನ್ನಡ ಪೋಷಣೆಗಾಗಿ ಪ್ರತಿಭಟನೆ ಮಾಡಬೇಕಾಗಿದೆ ಅನ್ನುವಂಥದ್ದು ನಮಗೆಲ್ಲ ಭಾಳ ನೋವಿನ ಸಂಗತಿ ಅಂತ ನಾನು ತಮ್ಮ ಮುಂದೆ ಹೇಳ್ತೇನೆ. ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರ ಗಮನಕ್ಕೆ ಇವತ್ತಿನ ಪ್ರತಿಭಟನೆ ಇದೆ ಅಂತ ನಾನು ಭಾವಿಸ್ತೇನೆ. ಬರಲಿ, ಅವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮನವಿ ಸ್ವೀಕರಿಸಬೇಕಾದ ಈ ಹೊತ್ತಲ್ಲಿ ಅವರು ಯಾಕಾಗಿ 2 ವರ್ಷಗಳ ಕಾಲ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಒಂದು ಕನ್ನಡ ಭಾಷೆಯ ಹೆಸರನ್ನು ಬಳಸಲಿಕ್ಕೆ ವಿಳಂಬ ಮಾಡಿದ್ರು ಅನ್ನೋದನ್ನು ನಮಗೆ ಸತ್ಯ ಹೇಳಬೇಕು. ಖಾಸಗಿ ಸಂಸ್ಥೆಗಳ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ ಅನ್ನೋದು ಹೇಳಬೇಕು. ಇವತ್ತು ಖಾಸಗಿ ಸಂಸ್ಥೆಗಳು ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇಂಗ್ಲೀಷ್ನಲ್ಲಿ ಆಹ್ವಾನ ಪತ್ರಿಕೆಗಳನ್ನು ಮಾಡಿಸ್ತಾರೆ, ಕಾರ್ಯಕ್ರಮಗಳ ನಿರೂಪಣೆಯನ್ನು ಕೂಡ ಇಂಗ್ಲೀಷ್ನಲ್ಲೇ ಮಾಡ್ತಾರೆ. ಅಂಥವೆಲ್ಲವೂ ಕೂಡ ಇಂದಲ್ಲ ನಾಳೆ ಒಂದಷ್ಟು ನಮ್ಮ ಭಾಷೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಹೇಳಿದ್ರೂ ಕೂಡ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ಅಧಿಕಾರಿಗಳು ನಮ್ಮ ಈ ಸಂಘಟನೆ ಸಮೀಪದಲ್ಲಿ ಅವರ ಮಾಡಿರ್ತಕ್ಕಂಥ ಪ್ರಯತ್ನ ಮತ್ತು ಅವರು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದಕ್ಕೆ ಕಾರಣ ಹೇಳಬೇಕು ಬಂದು ಅಂತೇಳಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಒತ್ತಾಯಿಸ್ತಾ ಇವತ್ತಿನ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ
ನಾವು ಹುಟ್ಟಿರ್ತಕ್ಕಂಥ ಈ ಮಣ್ಣಿಗೆ, ಈ ಭೂಮಿಗೆ, ನಾಡು ನುಡಿ ಜಲ ಭಾಷೆಗೆ ಅತ್ಯಂತ ಗೌರವಿಸುತ್ತಾ ಪ್ರೀತಿಸುತ್ತಾ ಸಂಘಟನೆಯ ಮುಖಾಂತರ ಏನು ಕೆಲವು ಇಲಾಖೆಯಲ್ಲಿರ್ಬೋದು, ಕೆಲವು ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥ ತಪ್ಪುಗಳೇನಿದಾವೆ ಅವುಗಳನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಕೊರಲಕುಂಟೆ ತಿಪ್ಪೇಸ್ವಾಮಿಯವರ ನೇತೃತ್ವದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಕನ್ನಡ ಪರ ಸಂಘಟನೆಗಳು, ಅತ್ಯಂತ ಕನ್ನಡ ಭಾಷೆಯ ಮಕ್ಕಳು ಎಲ್ಲರೂ ಸೇರಿ ಇವತ್ತೇನು ನಮ್ಮ ಗಡಿಭಾಗ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಬೇರೆ ಬೇರೆ ಭಾಷೆಗಳ ಒಂದು ಹಾವಳಿ ಜಾಸ್ತಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಗಡಿಭಾಗದಿಂದನೂ ನಮ್ಮ ಜಿಲ್ಲೆಯ ಮಟ್ಟದವರೆಗೂ, ರಾಜ್ಯ ಮಟ್ಟದವರೆಗೂ ಕನ್ನಡ ನಾಡನ್ನು, ಕನ್ನಡ ಭಾಷೆಯನ್ನು ಉಳಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡುವ ನಮ್ಮ ತಾಲೂಕಿನ ಗೌರವಾನ್ವಿತ ಎಲ್ಲ ಹೋರಾಟಗಾರರಿಗೆ ವಿಶೇಷವಾದಂಥ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ,
ಮಾಡ್ತಾಯಿದ್ರು ಬಸ್ ಮೇಲೆ ಇಂಗ್ಲೀಷ್ನಾಗ ಬಳಸೋದು ಅಂತಿದೆಯಲ್ಲ, ಅದು ಅಲ್ಲ. ಅದು ಇವರ ಮನಸ್ಸಿನಲ್ಲೇ ಕನ್ನಡತನ ಇಲ್ಲ ಅನ್ನೋದು. ಇವರ ಮನಸ್ಸಿನಲ್ಲಿನೇ, ಇವರ ಭೌತಿಕ ಬೋರ್ಡ್ನಲ್ಲಿನೇ ಕನ್ನಡದ ಬಗ್ಗೆ ಇದಿಲ್ಲ. ಸ್ವಲ್ಪ ಇದೆಲ್ಲ ನಮ್ಮ ಏನು ಇಲಾಖೆಯ ಒಂದು ಏನು
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಮತ್ತೆ ಅವ್ರು ಇದ್ರೆ ಗೊತ್ತಾಗಬೇಕಲ್ಲ ಅವರು. ಮಾತಾಡ್ರಿ ಸಾ.
ಕನ್ನಡ ಸಾಂಸ್ಕೃತಿಕ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೊರಲಕುಂಟೆ ಚಳ್ಳಕೆರೆ ತಾಲೂಕು ಇವರ ಜೊತೆಗೆ ಕನ್ನಡ ಪರ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಈ ದಿನ ಖಾಸಗಿ ಶಾಲಾ ನಾಮಫಲಕ ಮತ್ತು ವಾಹನಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸುವಂಥ ವಿಚಾರವಾಗಿ ತಾವು ಮನವಿಯನ್ನು ಸಲ್ಲಿಸಿದ್ದೀರಿ. ಈ ಹಿಂದೆ ತಾವು ಸಲ್ಲಿಸಿದಂಥ ಮನವಿಯನ್ನು ಆಧರಿಸಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಅನುದಾನಿತ ಶಾಲೆಗಳ ಮುಖ್ಯಸ್ಥರ ಸಭೆಯನ್ನು ಕರೆದು ಅವರಿಗೆ ಕನ್ನಡ ಭಾಷೆಯ ಅನುಷ್ಠಾನದ ಬಗ್ಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿರ್ತೇನೆ. ಹಾಗೂ ಅವರಿಗೆ ನಮ್ಮ ಕಚೇರಿಯಿಂದ ಜ್ಞಾಪನದ ಮೂಲಕ ತಿಳುವಳಿಕೆ ಪತ್ರಗಳನ್ನು ನೀಡಿ ಕನ್ನಡ ಭಾಷೆಯನ್ನು ಅನುಷ್ಠಾನ ಮಾಡುವಂಥ ನಿಟ್ಟಿನಲ್ಲಿ ನಿರ್ಲಕ್ಷ್ಯ ವಹಿಸದಂತೆ ಸೂಚಿಸಿ ಅದನ್ನು ಅನುಸರಿಸಿರುವ ಬಗ್ಗೆ ನಮ್ಮ CRP ಅವರು ಮತ್ತು ಶಿಕ್ಷಣ ಸಂಯೋಜಕರು ಪರಿಶೀಲನಾ ವರದಿಗಳನ್ನು ಸಹ ಸಲ್ಲಿಸಿರ್ತಾರೆ. ಆದಾಗ್ಯೂ ಕೆಲವೊಂದು ಶಾಲೆಗಳಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಮುಂದುವರೆದಿದೆ ಅನ್ನುವಂಥದ್ದನ್ನು ತಾವು ನನ್ನ ಗಮನಕ್ಕೆ ತಂದಿದ್ದೀರಾ. ನಾನು ಈ ಸಂದರ್ಭದಲ್ಲಿ ಇನ್ನೂ ಒಂದು ವಾರದೊಳಗೆ ಯಾವ್ಯಾವ ಶಾಲೆಗಳಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆ ಇದೆ ಅನ್ನೋದನ್ನು ಖುದ್ದಾಗಿ ಪರಿಶೀಲನೆ ಮಾಡಿ ಒಂದು ವಾರದೊಳಗೆ ಎಲ್ಲ ಶಾಲಾ ಕಾಲೇಜು ಮತ್ತು ಅವರ ವಾಹನಗಳು ಮತ್ತು ಅವರ ಶಾಲಾ ಕಾಲೇಜಿನ ನಾಮಫಲಕ ಕಡ್ಡಾಯವಾಗಿ ಕನ್ನಡ ಲಿಪಿಯಲ್ಲೇ ಇರುವಂತೆ ವ್ಯವಸ್ಥೆ ಮಾಡಿ ಅದರ ಒಂದು ಅನುಪಾಲನೆಯನ್ನು ತಮ್ಮ ಗಮನಕ್ಕೆ ತರ್ತೇನೆ. ಈ ಸಂದರ್ಭದಲ್ಲಿ ತಮ್ಮ ಒಂದು ಸಹಕಾರವನ್ನು ಕೋರ್ತಾ ಈ ಒಂದು ಕನ್ನಡ ಭಾಷೆ.